ನೋಡಿ ನೋಡಿ
ಹಾಂ ಅವ್ರಿಲ್ಲಲ್ಲ ಹಾಂ ಓಕೆ ಸರ್ ಡನ್ ಹ್ಞೂ
Rolling.
Camera action action cut ಹ್ಞೂ ಜರ ಚಲೋ ಬಂದೈತಿ ಇವ್ರು ನೀವೇ ಬರೋರು
ಇದು ಆ್ಯಂಗಲ್ಸ್ ಏನಾರ ಬೇರೆ ಮಾಡೋದು ಇನ್ನೊಂದು ಆ್ಯಂಗಲ್ ಬರ್ತೀರಿ
ಹಾಂ ಇನ್ನೊಂದು ಬೇಕು ಸರ್
ಇನ್ನೊಂದು ಆ್ಯಂಗಲ್ ಮಾಡೋಣ
ಇನ್ನೊಂದು ಆ್ಯಂಗಲ್ ಬರ್ರಿ.
ಇನ್ನೊಂದು ಬೇಕು
ಹಾಂ ಇನ್ನೊಂದು ಆ್ಯಂಗಲ್ ಬರೋಣ.
ಇನ್ನೊಂದು ಆ್ಯಂಗಲ್ ಬರ್ರಿ ಫ್ರಂಟಿಂದ ಬರ್ತಾರಲ್ಲ ತಪ್ಪಿಸ್ಕೊಳ್ಳೋದು
ಒಂದ್ರದಾಗ ಬರೋದಿಲ್ಲ
ನಿಮ್ಮ ಸರ ನಿಮ್ಮ ಫೇಸ್ ರಿಯಾಕ್ಷನ್ ಬೇಕಲ್ರಿ ಒಂದು ಸ್ವಲ್ಪ ಬ್ರೇಕ್ ಮಾಡೋಣ ರಿಲ್ಯಾಕ್ಸ್ ನೀವು ಟರ್ನ್ ಆಗಿ ಹೋಗ್ತಿರಲ್ರಿ
ಅದು ಬೇಕಲ್ಲ
ಹ್ಞೂ ತೋರಿ ಅಲ್ಲಿ ತೋರಿ ಫ್ರೀ ಫ್ರೀಡಮ್
ಝೂಮ್ ಝೂಮ್ ಈ
ತೋರಿ ತೋರಿ
ಚೆನ್ನಾಗಿ ಬರ್ತಂದ್ರೆ ಬೇಕಾದ್ ಮಾಡಿ
ಕಡೆಯಿಂದ ತಗೊಳ್ಳೋಣ ಹಿಂಗೆ ಫೇಸ್ ರಿಯಾಕ್ಷನ್ ಹೆಂಗೆ ಹೋಯ್ತೀರಿ ಹೇಳ್ರಿ ಸರ್ ನೀವು? ಹಿಂಗೆ ಹೋಯ್ತಿರಲ್ರಿ ಹಿಂಗೆ ಲೆಫ್ಟಿಗೆ ಹಾಂ ಸರ್ ಹಾಂ
ಹಿಂಗೆ ತಪ್ಪಿಸ್ಕೊಂಡು ಹೋದ್ರ ಹಿಂಗೆ ತಪ್ಪಿಸ್ಕೊಂಡು ನೋಡ್ತೀನಿ
ಮಾವ ನಮ್ಮ ಅಕ್ಕಗೆ ತೋರ್ಸೋದು ನಮ್ಮ ಹಳೆ
ಹಾಂ ಹಿಂಗೆ ಹೋಯ್ತಿರೋದಿಲ್ಲ ಸರ್ ಇಲ್ಲಿ ಇಡೋಣ ಇಲ್ಲಿ ಇಡೋಣ ಒದಿವಾಗ ರಿಯಾಕ್ಷನ್
ಇಲ್ಲೇ ಇಡ್ರಿ ನಾವು
ಪೂರ ಸೀರಿಯಲ್ ಬರ್ತಾರ
ಅದೊಂಚೂರು ಸ್ಲೋ ಹಾಕ್ರಿ ಸರ್ ಹಾಂ ಸರ್ ಹೌದಾ ನಿಮ್ಮ ಫೇಸ್ ರಿಯಾಕ್ಷನ್
ಹಂಗಾರ ಅವ್ರ ಹಿಂದೆ ಹಾಕ್ರಿ ಅದನ್ನ. ಅವ್ರಿಗೆಲ್ಲಿ ಹಿಂಗೆ ಅನ್ನೋಂಗಾಗುತ್ತೆ ಇದಾಗುತ್ತೆ ನೋಡ್ರಿ
ನಿಮ್ಮದು
ಇವ್ರಿಗೆ
ಬೇಕು ಸರ್
ಬರ್ಬೇಕಣ್ಣ
ಗೊತ್ತಿಲ್ಲ
ನೀವು ಬರ್ಲಿರ್ತಾರಲ್ಲ ಸರ್ ಈಗ.
ಫೇಸ್ ರಿಯಾಕ್ಷನ್
ಹಾಂ ಈಗ ಬೇಕು ಸರ್.
ಅವು ಆ ಕಡೆ
ಹಾಂ ಅದಾತ್
ಹಾಂ
ಆ ಕಡೆ ದೂರ ಐತೆ
ಸರ್
ಅಂದ್ರೆ ಅವ್ರು ಇಲ್ಲಿ
ಊರು
ಹಾಂ ಸರ್
ಹಾಕ್ತೀರಿ ಅದ್ರ ಕ್ಯಾಮ್ರಾ ಇಲ್ಲೇ ಬರ್ಲಿ ಕರೆಕ್ಟ್ ತೋರಿ ಬಂದಿದ್ದು ಫಸ್ಟ್ ಬಂದ್ರಲ್ಲ ಇಲ್ಲೇ
ಇದು ನೋಡ್ರಿ ಗಾಡಿ ನೋಡ್ರಿ ಗಾಡಿ ಬರೋಬರ್
ಯಾಕೆ ಗೊತ್ತೈತ್ಲ
ಗಾಡಿ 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 ಗಾಡಿ
ಗೊತ್ತಿಲ್ಲ
ಇಷ್ಟೇ ಇದು ಇದು ಇದೆ ಇದೆ ಇದೇ ಬರೋಬರ್ ಐತಿ.
ಗೊತ್ತಿಲ್ಲ
ಈಗ
ಅದು ರಿಲೀಸ್ ಆದ್ಮೇಲೆ ಗೊತ್ತಾಗ್ತದೆ ನೀನು ಒಂದು ಮನೆ ಕಡೆ ಹೇಳಿರ್ತೀಯ ಹಾಂ ಅವ್ರು ಬರ್ತಾರೆ ಸರ್ ನೀವು ಟರ್ನ್ ಆಗ್ರಿ ಈಗ ವಾಪಸ್.
ಮುಂದೆ ರೌಂಡ್ ಈಗ ಕರೆಕ್ಟ್ ಐತೆ ಅವ್ರು ಬರೋದು?
ನೀವು ಹಿಂಗೆ ಟರ್ನ್ ಆಗ್ತಿರಲ್ಲ. ಹಾಂ ಸರ್.
ಟಚ್ ಮಾಡ ಅಷ್ಟೇ ಟಚ್ ಮಾಡೋಣ ಟಚ್ ಮಾಡೋಣ
ಇವ ಮಗಳು ನಿನ್ ಕಡೆನ ಅದಾಳಣ
ಸರ್ ಒದಿದೊಂದು ಇರ್ತೈತಲ್ರಿ, ಈ ಕಡೆ ಒಂದು ಇವ್ರು ಮಾಸ್ ಲುಕ್ ಕೊಟ್ಟು ಆ ಕಡೆ ಟರ್ನ್ ಆಗ್ರಿ ಸರ್.
ಹೋದ್ಮೇಲೆ
ಕಿಡ್ನಾಪರ್ ನಮ್ಗೆ ಹೇಳ ಕರ್ಕೊಂಬರ್ತೀನಿ ನಾನು
ಹಾಂ ಸರ್ ಹೋದ್ಮೇಲೆ ಫುಲ್ ಅವ್ರು ಬಿದ್ಮೇಲೆ ಸರ್. ಹಾಂ ಬಿದ್ಮೇಲೆ ಸರ್. ಹಾಂ ಹಿಂಗೆ ನಿಲ್ತಿರಲ್ರಿ. ಹಾಂ ಹಿಂಗೆ ಟರ್ನ್ ಆಗಿ ಸರ್. ರೆಡಿ ಸರ್ ಅಣ್ಣ ನೀವು ಇಬ್ರು ಫ್ರೇಮ್ ಒಳಗೆ ಇರ್ತೀರಿ ಒಂದು ಸ್ವಲ್ಪ ಫುಲ್ ನೀವು ನೆಕ್ಸ್ಟ್ ನೀವು ಬರ್ತೀರಿ ಮೂಮೆಂಟ್ ಒಳಗಿರಿ ನೀವು.
ಚಲೋ ಸ್ವಲ್ಪ ಇನ್ನೊಂದೇನ್ರಿ, ಸ್ವಲ್ಪ ಹಿಂಗೆ ಹಿಂಗೆ ಮೂಮೆಂಟ್ ಆಗಿಲ್ಲ ಅದೊಂದು ಏನಾರ ಒಂದು ಹಾಂ
ಹಿಂಗೆ ಮೂಮೆಂಟ್ ರೀ ಯಾವ ಯಾರು ಬರಲಿ ಯಾರು ಬರಲಿ ಅನ್ನೋ ಲೆಕ್ಕದಾಗಿರಿ ಸ್ವಲ್ಪ
ಸುಮ್ಮನೆ ಒಂಥರ ಇಲ್ಲಾಂದ್ರೆ ಆ ಶಾರ್ಟ್ ಮುಗಿದ್ಮೇಲೆ ಸುಮ್ಮನೆ ಒಂದು ಸ್ಟೆಪ್
ಹಿಂಗೆ ಟೈಪ್ ಹಿಂಗೆ
ನಾ ಅದ್ ನಾನು ಶಾರ್ಟ್ ಆದ್ಲ ಆ ಥರ ಬರ್ತೇನೆ ನಾನು.
ಮೂವ್ಮೆಂಟ್ ಮಾಡಿ ಹಾಂ ಬಂದ್ಬಿಡ್ರಿ
ಹಾಂ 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 ಡನ್
ಹಾಂ ಅಷ್ಟು ಬಂದ್ಬಿಡೋಣ
ಅಷ್ಟು ಬಂದ್ಬಿಡ್ರಿ
ಡನ್
ಹಾಂ ಬಂದ್ಬಿಡೋಣ ರೆಡಿ ಸರ್ ರೆಡಿ ಸರ್
ಅಲ್ಲಿಂದ ಬಂದ್ಬಿಡ್ರಿ ನೀವು ಯಾವುದಕ್ಕೂ.
ಶಾಬು ನೀವು ಸ್ವಲ್ಪ ಒಂದು ಒಂದು ಹೆಜ್ಜೆ ಹಿಂದೆ ಶಾಬು.
ಹಿಂಗಿರ್ತಾನೆ ಅದು
ಶಾಬು ಹಾಂ ಒಂದು ಹೆಜ್ಜೆ ಹಿಂದೆ ಹ್ಞೂ
ರೆಡಿ ಸರ್
ಹ್ಞೂ
rolling action
rolling
ಬರ್ರಿ ಬರ್ರಿ ಬರ್ರಿ
ಒನ್ ಮೋರ್ ಇನ್ನೊಂದ್ಸಲ ಮಾಡೋರಿ.
ಅದೆಲ್ಲರೂ ಮಾಡ್ಬೋದು ಅಡ್ಜಸ್ಟ್?
ಹಾಂ ಚೆನ್ನಾಗಿ ಹಾಕೋತ ಬರತ್ತೆ.
ಹೌದಾ
ನಗಬೇಡ ಅಳಬೇಡ ಎರಡರ ನಡುವೆ.
ಇದು ಇನ್ನೊಂದು ನೀ.
ಅಲ್ಲ ಈ ಕಾಲು ಹಿಂಗೆ ಬರುತ್ತಲ್ಲ ತಡಿ ತಡಿ.